Nestle India limited ಹಾಗೂ ಹಾಕಿ ಕೂರ್ಗ್ ಸಹಯೋಗದಲ್ಲಿ ಮಾರ್ಚ್ 21ರಿಂದ ಆರಂಭವಾಗಲಿರುವ ನೆಸ್‌ಕೆಫೆ ಕೊಡಗು ಹಾಕಿ ಕಪ್ಗೆ ಗೋಣಿಕೊಪ್ಪ ಕಾವೇರಿ ಕಾಲೇಜು ಮೈದಾನದಲ್ಲಿ ಭರ್ಜರಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಲೀಗ್ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳಲು ಎಂಟು ತಂಡಗಳು ನೋಂದಣಿಯಾಗಿದ್ದು, ನಾಳೆಯಿಂದ ಟ್ರೋಫಿಗಾಗಿ ಸೆಣಸಾಟ ನಡೆಸಲಿವೆ. ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರು ಅತಿಥಿ ಆಟಗಾರರಾಗಿ ಪಾಲ್ಗೊಳ್ಳಲಿದ್ದಾರೆ. ಐದು ಅತಿಥಿ ಆಟಗಾರರು ಏಕಕಾಲಕ್ಕೆ ಆಟವಾಡಲು ಅವಕಾಶವಿರೋದ್ರಿಂದ ರೋಚಕ ಕ್ಷಣಗಳನ್ನು ನಿರೀಕ್ಷಿಸಬಹುದು. ನೆಸ್ಲೆ ಕಪ್ ಹೆಸರಿನಲ್ಲಿ 22 ವರ್ಷ ನಡೆದಿದ್ದ ಟೂರ್ನಿ ನೆಸ್‌ಕೆಫೆ ಕೊಡಗು ಕಪ್ ಹೆಸರಿನಲ್ಲಿ ನಡೆಯುತ್ತಿರುವುದು ಹಾಕಿ ಪ್ರಿಯರ ಸಂಭ್ರಮಕ್ಕೆ ಕಾರಣವಾಗಿದೆ. ಸ್ಥಳೀಯ ಆಟಗಾರರ ಪ್ರತಿಭೆ ಹಾಗೂ ಹೊರಗಿನ ಆಟಗಾರರ ಚಾಕಚಕ್ಯತೆ ಕಣ್ತುಂಬಿಕೊಳ್ಳಲು ಕ್ರೀಡಾ ಪ್ರೇಮಿಗಳು ಕಾತುರರಾಗಿದ್ದಾರೆ. ಟೂರ್ನಿಯ ಸಂಪೂರ್ಣ ಆರ್ಥಿಕ ಜವಾಬ್ದಾರಿ ನೆಸ್ಲೆ ಇಂಡಿಯಾ ಲಿಮಿಟೆಡ್ ಹೊತ್ತುಕೊಳ್ಳೋದ್ರಿಂದ ಆಯೋಜಕರಿಗೂ ಆರ್ಥಿಕ ಹೊರೆ ತಪ್ಪಿದೆ. ಟೂರ್ನಿ ನಿರ್ದೇಶಕರಾಗಿ ಮಿನ್ನಂಡ ಜೋಯಪ್ಪ, ಹಾಕಿ ಕೂರ್ಗ್ ಖಜಾಂಚಿ ಗುಮ್ಮಟ್ಟಿರ ಮುತ್ತಣ್ಣ, ನಿರ್ದೇಶಕ ಕಳ್ಳಿಚಂಡ ಗೌತಮ್, ಕಾವೇರಿ ಕಾಲೇಜು ದೈಹಿಕ ಶಿಕ್ಷಣ ನಿರ್ದೇಶಕ ಮಲ್ಲಮಾಡ ಸಂತೋಷ್ ಮೈದಾನ ಉಸ್ತುವಾರಿ ವಹಿಸಿಕೊಂಡಿದ್ದಾರೆ.
ನಮಸ್ತೆ, ನನ್ನ ಹೆಸರು ಅಮ್ಮಂಡೀರ ಚೇತನ್, ಹಾಕಿ ಕೂರ್ಗ್ನ ಜನರಲ್ ಸೆಕ್ರೆಟರಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗಾಗಲೇ ನಮ್ಮ ನೆಸ್‌ಕೆಫೆ ಕೊಡಗು ಕಪ್ 21, ಅಂದರೆ ನಾಳೆಯಿಂದ ಭಾನುವಾರದವರೆಗೆ ನಡೆಯುತ್ತೆ. ಹಾಕಿ ಕೂರ್ಗ್ ಲೀಗ್ನಲ್ಲಿ ಆಡಿದಂಥ ಎಂಟು ಬಲಿಷ್ಠ ತಂಡಗಳು ಇದಕ್ಕೆ ನೆಸ್ಕಫೆಗೆ ಅರ್ಹತೆಯನ್ನು ಪಡೆದಿದೆ. ಈಗಾಗಲೇ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಆಟಗಾರರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆರು ಗೆಸ್ಟ್ ಪ್ಲೇಯರ್ಸ್ ಇರ್ತಾರೆ. ಅದರಲ್ಲಿ ಐದು guest players on the field. ಈಗಾಗಲೇ ನಮ್ಮ ಕೆಲಸ ಭರದಿಂದ ಸಾಗಿದೆ. ಇವತ್ತು ಸಂಜೆಯೊಳಗೆ ಎಲ್ಲ ಕೆಲಸ ಮುಗಿಯುತ್ತೆ. ನಾವು ಹಾಕಿ ಕೂರ್ಗ್ನ ಪರವಾಗಿ ಕೊಡಗಿನ ಜನರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಸೇರಿ ಈ ನೆಸ್‌ಕೆಫೆ ಕೊಡಗು ಕಪ್ಪನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ತೇನೆ.
ಪಾಲ್ಗಂಡ ಲವಕುಮಾರ್, ಹಾಕಿ ಕೂರ್ಗ್ನ ಅಧ್ಯಕ್ಷರಾಗಿದ್ದೀನಿ. ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಂಗೆ ಪ್ರತಿ ವರ್ಷ ಏನು ನಡೀತಿತ್ತು, ಮುಂಚೆ 22 ವರ್ಷ ನಡೀತು ಈ ನೆಸ್ಲೆ ಕಪ್ ಎನ್ನುವ ಒಂದು ಹಾಕಿ ಪಂದ್ಯಾಟ. ಅದು ಯಾವುದೋ ಒಂದು ಕಾರಣಕ್ಕೆ 10 ವರ್ಷ ನಡೆಯಲಿಲ್ಲ. ಈಗ ನಾವು ಹಾಕಿ ಕೂರ್ಗ್ ಬಂದ ಮೇಲೆ ನಾವು ಇದನ್ನು ಪುನಃ ಮರುಜೀವ ಕೊಡಲಿಕ್ಕೆ ಕಳೆದ ವರ್ಷದಿಂದ ನಾವು ಕಾಕೋಟ್ಪುರದಲ್ಲಿ ಈ ಟೂರ್ನಮೆಂಟನ್ನು ಆರ್ಗನೈಸ್ ಮಾಡಿದ್ದೀವಿ. ಈ ವರ್ಷ ನಮಗೆ ಏನು ನಮ್ಮ ಮೇಲಧಿಕಾರಿ, ನೆಸ್ಲೆ ಕಪ್ನ ಮೇಲಧಿಕಾರಿಯಾದಂಥ ವಿಕ್ರಮ್ ಸುಬ್ಬಾಯನ್ ಏನು ಹೇಳಿದ್ರು ಅಂದರೆ, ಮೊದಲು ನೀವು ಕಾವೇರಿ ಕಾಲೇಜಿನಲ್ಲಿ ಈ ಪಂದ್ಯವನ್ನು ಶುರು ಮಾಡೋದು, ಈ ವರ್ಷ ಯಾವುದೇ ಕಾರಣಕ್ಕೂ ಬೇರೆ ಕಡೆ ಈ ಟೂರ್ನಮೆಂಟ್ ಮಾಡಬಾರ್ದು, ಕಾವೇರಿ ಕಾಲೇಜು ಮಾಡಬೇಕಂತ ಬಹಳ ಒಂದು ಆಸೆಯನ್ನು, ಭರವಸೆಯನ್ನು ಕೊಟ್ಟಿದ್ದರು. ಸೊ ಅದೇ ಪ್ರಕಾರ ನಾವು ಅವರ ಭರವಸೆಯನ್ನು ಇದೇ ಕಾವೇರಿ ಕಾಲೇಜ್ ಮಾಡೋಕ್ಕೆ ನಾವು ಎಲ್ಲ ತಯಾರು ಮಾಡಿ, ನಮ್ಮ ಈ ಕಾವೇರಿ ಕಾಲೇಜ್ ತಂಡದ ಫಿಸಿಕಲ್ ಡೈರೆಕ್ಟರ್ ಆದಂಥ ಮಿನ್ನ ಜಯಪ್ಪನವರು ಮತ್ತು ಸಂತೋಷ್ನವರು ಬಹಳ ಒಂದು ಸಹಾಯ ಮಾಡಿದ್ದಾರೆ ಈ ಗ್ರೌಂಡನ್ನು ಪ್ರಿಪೇರ್ ಮಾಡಲಿಕ್ಕೆ. ಅವರ ಜೊತೆ ನಮ್ಮ ಹಾಕಿ ಕೂರ್ಗಿನ ಗುಮ್ಮಟ್ರ ಮುತ್ತಣ್ಣವರು ಮತ್ತು ಕಳಿಚನ್ನ ಗೌತಮ್ನವರು ಕೈ ಜೋಡಿಸಿ ಈ ಏನು ಈ ಮೈದಾನ ಇದೆ, ಅದನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದಕ್ಕಾಗಿ ತಾವುಗಳು ಏನು ಕ್ರೀಡಾ ಪ್ರೇಮಿಗಳು ತಾವುಗಳು ಎಲ್ಲ ಬಂದು ಈ ಟೂರ್ನಮೆಂಟನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಎಲ್ಲರನ್ನು ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇನೆ. ಈ ಟೂರ್ನಿ ಇನ್ನು ಮುಂದೆ ನಿರಂತರವಾಗಿ ನಡೆಯಬೇಕಾದರೆ ತಮ್ಮ ಎಲ್ಲ ಕ್ರೀಡಾಪ್ರೇಮಿಗಳ ಒಂದು ಪ್ರೋತ್ಸಾಹ ಬೇಕು. ಮತ್ತು ಏನು ನಮ್ಮ ನೆಸ್ಕೆಫೆ ಇಂಡಿಯಾ ಏನು ಹೇಳ್ತಾರೆ ಅಂದರೆ, ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಭಿಮಾನಿ ಬಂದರೆ ಬರುವ ವರ್ಷ ನಾವು ಇನ್ನೂ ಅದ್ದೂರಾಗಿ ಮಾಡಲಿಕ್ಕೆ ನಿಮಗೊಂದು ಅವಕಾಶ ಕೊಡ್ತೀವಿ ಅಂತ ಒಂದು ಹೇಳಿ ಭರವಸೆ ಕೊಟ್ಟಿದ್ದಾರೆ. ಸೊ ನಾ ಕ್ರೀಡಾಭಿಮಾನಿಗಳನ್ನು ಏನು ಹೇಳುವುದೆಂದರೆ, ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಮತ್ತು ಮನೆಯವರು ಮತ್ತು ಊರಿನವರಿಗೆಲ್ಲ ತಾವು ಕರ್ಕೊಂಡು ಬಂದು ಈ ಟೂರ್ನಮೆಂಟನ್ನು ಯಶಸ್ವಿ ಕೊಡಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಪಂದ್ಯಾವಳಿಯ ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನ 25,000, ದ್ವಿತೀಯ 50,000, ಸೆಮಿಗೆ ಪ್ರವೇಶಿಸಿದ ಎರಡು ತಂಡಗಳಿಗೆ ತಲಾ 25,000, ಉಳಿದ ತಂಡಗಳಿಗೆ ತಲಾ 10,000 ನಗದು ಬಹುಮಾನ ನೀಡಲಾಗುತ್ತದೆ. ವಿಜೇತರಿಗೆ ಆಕರ್ಷಕ ಟ್ರೋಫಿಯೂ ಸಿಗಲಿದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪ್ರಮುಖರಾದ ದತ್ತ ಕರುಂಬಯ್ಯ, ನೆಸ್ಲೆ ಮಿಡ್ಲ್ ಈಸ್ಟ್ ಮತ್ತು ನಾರ್ತ್ ಆಫ್ರಿಕಾ ವ್ಯಾವಹಾರಿಕ ಅಭಿವೃದ್ಧಿ ನಿವೃತ್ತ ವ್ಯವಸ್ಥಾಪಕ ಕರ್ತಮಾಡ ವಿಕ್ರಮ್ ಸುಬ್ಬಯ್ಯ, ಹಿರಿಯರಾದ ಅಪ್ಪಚೆಟ್ಟೋಳಂಡ ಮನು ಮುತ್ತಪ್ಪ ಭಾಗವಹಿಸಲಿದ್ದಾರೆ. 3 ದಿನಗಳ ಕಾಲ ನೆಸ್‌ಕೆಫೆ ಕೊಡಗು ಹಾಕಿ ಕಪ್ ನಡೆಯಲಿದೆ.